ಮತ್ಪರಮ ಗಂಭೀರ ಸ್ಯಾದ್ವಾದ ಮೋಘಲಾಂಛನಂ ಜಿಯಾತ್ ತ್ರೈಲೋಕ್ಯನಾಥಸ್ಯ ಶಾಸನಂ ಜಿನಶಾಸನಂ. ಪ್ರಥಮವಾಗಿ 24 ತೀರ್ಥಂಕರರ ಶ್ರೀಪಾದ ಪದ್ಮಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸಿ, ಆಚಾರ್ಯ ಅಕಲಂಕಾದಿ ಸಮಸ್ತ ಪೂರ್ವಾಚಾರ್ಯರಿಗೆ ವಂದಿಸುತ್ತ, ನಾಡಿನ ಸಮಸ್ತ ಆಚಾರ್ಯ ಉಪಾಧ್ಯಾಯ ಸರ್ವಸಾಧುಗಳ ಆಶೀರ್ವಾದದೊಂದಿಗೆ ಕರ್ನಾಟಕದ ಸಮಸ್ತ ಜೈನ ಮಠಾಧಿಪತಿಗಳ ಮಾರ್ಗದರ್ಶನ ಹಾಗೆ ದಿವ್ಯ ಆಶೀರ್ವಾದದೊಂದಿಗೆ ವಿಶ್ವಶಾಂತಿ ಯುವ ಸೇವಾ ಸಮಿತಿ ಬೆಂಗಳೂರು ಇವರ ವತಿಯಿಂದ ಜಿನಭಕ್ತಿ ಮಾಡ್ತಕ್ಕಂಥ ಒಂದು ಮಹತ್ ಕಾರ್ಯವನ್ನ ದಿನಾಂಕ 31 ಜನವರಿ 2026ರಂದು ಆಯೋಜನೆ ಮಾಡಲಾಗಿದೆ. ಜಿನ ಸಹಸ್ರನಾಮ ಅರ್ಚನೆಯನ್ನ ಮಾಡಲಾಗ್ತಾ ಇದೆ. ಆಚಾರ್ಯರು ತಿಳಿಸ್ತಾರೆ, ಭಗವಂತನ ಭಕ್ತಿ ಮಾಡುವುದು ನಮಗೆ ಮುಕ್ತಿಯನ್ನ ಕೊಡ್ತದೆ ಅಂತ ಹೇಳಿ. ಈ ಲೋಕದಲ್ಲಿ ನಮಗೆ ಸುಖ ಸಿಗಬೇಕು ಅಂತ ಹೇಳಿದ್ರೆ ಭಗವಂತನ ಭಕ್ತಿಯನ್ನ ನಾವು ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕು ಅಂತ ತಿಳಿಸ್ತಾರೆ. ಆಚಾರ್ಯ ರವಿಶೇಣರು ಪದ್ಮಪುರಾಣದಲ್ಲಿ ಹೇಳ್ತಾರೆ, ಯಾನಿ ಯಾನಿ ಹಿ ಸೌಖ್ಯಾನಿ ಜಾಯಂತೆ ಜಾತ್ರಭೂತಲೆ ತಾನಿ ತಾನಿ ಹಿ ಸರ್ವಾಣಿ ಜಿನಭಕ್ತಿ ವಿಶೇಷತಃ ಅಂತ ಹೇಳಿ. ಈ ಲೋಕದಲ್ಲಿ ಎಷ್ಟು ಸುಖಗಳಿದೆಯೋ ಆ ಸುಖಗಳೆಲ್ಲವೂ ನಮ್ಗೆ ಸಿಗ್ಬೇಕು ಅಂತ ಹೇಳಿದ್ರೆ ಜಿನ ಭಗವಂತನ ಭಕ್ತಿಯನ್ನು ವಿಶೇಷವಾಗಿ ಮಾಡಬೇಕು, ಮನವಚನ ಕಾಯ ಶುದ್ಧಿಯಿಂದ ಮಾಡಬೇಕು ಅಂತ ಹೇಳಿ ತಿಳಿಸ್ತಾರೆ. ಅಂತ ಜಿನ ಭಕ್ತಿಯನ್ನ ಮಾಡ್ತಕ್ಕಂಥ ಒಂದು ಮಹದ ಅವಕಾಶವನ್ನ ವಿಶ್ವಶಾಂತಿ ಯುವ ಸೇವಾ ಸಮಿತಿಯವರು ತಮಗೆಲ್ಲರಿಗೂ ಕರ್ನಾಟಕದಲ್ಲಿರ್ತಕ್ಕಂಥ ಹಾಗೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಒದಗಿಸ್ಕೊಟ್ಟಿದ್ದಾರೆ. ಸುಮಾರು 25ಕ್ಕೂ ಹೆಚ್ಚು ವಿಭಾಗಗಳಲ್ಲಿ ಏಕಕಾಲದಲ್ಲಿ ಝೂಮ್ ಆನ್ಲೈನ್ ಮುಖಾಂತರ 10,000ಕ್ಕೂ ಹೆಚ್ಚು ಶ್ರಾವಕ ಶ್ರಾವಕಿಯರು 1.5 ಕೋಟಿಗೂ ಹೆಚ್ಚು ಬಾರಿ ಜಿನ ಸಹಸ್ರನಾಮ ಅರ್ಚನೆಯನ್ನ ಮಾಡುವುದರ ಮುಖಾಂತರ ವಿಶ್ವ ದಾಖಲೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಸಮಸ್ತ ಶ್ರಾವಕ ಶ್ರಾವಕಿಯರು ಭಾಗವಹಿಸಿ ಅತಿಶಯ ಪುಣ್ಯವನ್ನ ತಾವೆಲ್ಲರೂ ಪ್ರಾಪ್ತಿ ಮಾಡಿಕೊಳ್ಳಿ. ಇಂಥ ಪೂಜೆಗಳು ನೆರವೇರ್ತಕ್ಕಂಥದ್ದು ತುಂಬಾ ಕಡಿಮೆ, ವಿರಳ. ಇದರಲ್ಲಿ ಜನವರಿ 31 ತಾರೀಕಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಇದರಲ್ಲಿ ತಾವೆಲ್ಲರೂ ಭಾಗವಹಿಸಿ, ಹಾಗೆ ಅದೇ ದಿನದಂದು ಶ್ರೀ ಕ್ಷೇತ್ರ ಸ್ವಾದಿ ದಿಗಂಬರ ಜೈನ ಮಠದಲ್ಲೂ ಕೂಡ ವಿಶೇಷವಾದ ಸಮವಸರಣವನ್ನ ರಚನೆ ಮಾಡಿ ಅರಿಹಂತ ಪರಮೇಷ್ಠಿಯನ್ನ ಭಗವಂತನನ್ನ ಅಲ್ಲಿ ಸ್ಥಾಪನೆ ಮಾಡಿಕೊಂಡು ಮಠದಲ್ಲೂ ಕೂಡ ಜಿನ ಸಹಸ್ರನಾಮ ಅರ್ಚನೆ ವಿಧಾನ ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ಕೂಡ ಸುತ್ತಮುತ್ತಲಿನ ಶ್ರಾವಕರು ಈ ಕ್ಷೇತ್ರಕ್ಕೆ ಇಲ್ಲಿ ಬನ್ನಿ, ಹಾಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲಾ ಮಠಗಳಲ್ಲೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ವಿಶೇಷವಾಗಿ ಈ ಕಾರ್ಯಕ್ರಮ ನಡೀತದೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲೂ ನಾವು ಭಾಗವಹಿಸಬೇಕು. ಇದಕ್ಕೆ ವಿಶೇಷವಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಅವರ ಸಂಪೂರ್ಣ ಸಹಕಾರವನ್ನ ನೀಡಿರುತ್ತಾರೆ. ಹಾಗೆ ಅವರ ಸಹೋದರರಾಗಿರ್ತಕ್ಕಂಥ ಶ್ರೀ ಸುರೇಂದ್ರ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡುತ್ತಾರೆ. ಅವರಿಗೆಲ್ಲರಿಗೂ ಶುಭ ಸನ್ಮಂಗಲವಾಗಲಿ. ಹಾಗೆ ವಿಶ್ವಶಾಂತಿ ಯುವ ಸೇವಾ ಸಮಿತಿ ಬೆಂಗಳೂರು ಇವರಿಗೂ ಕೂಡ ಶುಭ ಸನ್ಮಂಗಲವಾಗಲಿ ಅಂತಕ್ಕಂಥ ಭಾವನೆಯನ್ನು ಮಾಡ್ತಾ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೇವೆ.